ಈ ಥರ ಕಾಫಿ ಪುಡಿ ಈ ಥರ ಏನಾದರೂ ಪಾಕೆಟ್ಟು ಪೌಡ್ರ್ ಇರೋ ಅಂಥದ್ದನ್ನು ಕಟ್ ಮಾಡ್ತೀವಿ, ಸ್ವಲ್ಪ ಮಟ್ಟಕ್ಕೆ ಯೂಸ್ ಮಾಡ್ಕೋತೀವಿ. ಇಲ್ಲಿ ನಾನು ಕಾಫಿ ಪುಡಿ ಮಾಡ್ಕೋಬೇಕಂತ ಒಂದು ಗ್ಲಾಸ್ಗೆ ಒಂದು ಒಬ್ರಿಗೆ ಹಾಕುವಷ್ಟು ಕಾಫಿ ಪುಡಿ ಹಾಕ್ಕೋತೀನಿ. ಮಿಕ್ಕಿದ್ದನ್ನೆಲ್ಲ ನಾವು ಪಾಕೆಟ್ನ ಹಾಗೆ ಇಟ್ಬಿಡ್ತೇವೆ. ಅದೇನಾಗತ್ತಪ್ಪ ಅಂತ ಹೇಳಿದ್ರೆ ಅದು ಗಟ್ಟಿಯಾಗಿ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲಾಗಿ ಇದನ್ನು ಈಸಿಯಾಗಿ ಸೀಲ್ ಮಾಡ್ಕೋಬೋದು, ಯಾವುದೇ ಖರ್ಚಿಲ್ದಿರ. ಹೆಂಗೂ ಕಾಫಿ ಮಾಡೋದಕ್ಕೆ ಹಾಲು ಇಟ್ಟೇ ಇರ್ತೀವಿ, ಒಲೆ ಮೇಲೆ ಏನೋ ಒಂದು ಅಡುಗೆ ಮಾಡೋ ಇಟ್ಟು ಇಟ್ಟಾಗ ಅದಕ್ಕೆ ಟಚ್ ಮಾಡಿ, ಆ ಕವರ್ನ ಅಷ್ಟೇ ಟಚ್ ಮಾಡಿ, ಒಂದೆರಡು ಸಲ ಟಚ್ ಮಾಡಿ, ಅದೇನಾಗತ್ತೆ ಅದು ಪ್ಲಾ ಕವರು ಸ್ವಲ್ಪ ಮೆಲ್ಟ್ ಆದಂಗೆ ಆಗೋದಾಗತ್ತೆ ಆಗತ್ತೆ. ಆಗ ಪ್ರೆಸ್ ಮಾಡಿಬಿಡಿ, ಈಸಿಯಾಗಿ ಸೀಲ್ ಆಗಿಬಿಡತ್ತೆ. ಯಾವುದೇ ರೀತಿ ಅದಕ್ಕೆ ಕ್ಲಿಪ್ಪು ಗಿಪ್ಪು ಅಂತ ಏನೂ ಅವಶ್ಯಕತೆ ಇಲ್ಲ. ನೋಡಿ, ಉದುರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಸೀಲಾಗಿದೆ ಅಂತ. ಸೊ ನೆಕ್ಸ್ಟ್ ನೋಡೋದಾದರೆ ಸ್ವೆಟರು, ಜಾಕೆಟ್ಸು ಎಲ್ಲದಕ್ಕೂ ಜಿಪ್ಪು ಹೋಗ್ಬಿಟ್ಟಿರತ್ತೆ. ಸೊ ಎಳೆಯೋದಕ್ಕೆ ಆ ಹೋಲ್ಡರ್ ಏನಿರುತ್ತೆ ಹೋಗ್ಬಿಟ್ಟಿರಾಗ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಟಿಕ್ ಟಿಕ್ ಪಿನ್ ಇದೆಯಲ್ಲ, ಅದನ್ನು ಈಸಿಯಾಗಿ ಹಾಕ್ಕೊಂಡು ಹಾಕೋದಕ್ಕೆ ತೆಗಿಯೋದಕ್ಕೆ ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಹೇಳ್ಕೊಡ್ತೀನಿ ಮತ್ತೊಂದು ಸಲ ಮತ್ತೊಂದು ಸಲ ಹೇಗೆ ಹಾಕೋದು ಅಂತೇಳಿ. ನೀಟಾಗಿ ಆ ಬೆರಳು ಸಂದಲ್ಲಿ ಆ ಟಿಕ್ ಟಿಕ್ ಪೆ ಪಿನ್ನ ಜಿಪ್ ಒಳಗಡೆ ಹೋಲ್ ಒಳಗಡೆ ಹಾಕ್ಕೋಬೇಕು. ನಿಧಾನವಾಗಿ ಮೇಲಿನ ಬೆರಳಿಂದ ತಳ್ಕೋಬೇಕು, ಕೆಳಗಿನ ಬೆರಳಿಂದ ಮೇಲಕ್ಕೆ ತಳ್ಕೋಬೇಕು. ಸೊ ಈ ಥರ ಉದ್ದು ಜಿಪ್ಪು ಕ ಮಿಸ್ ಆಗಿದೆ, ಕಳೆದೋಗಿದೆ ಅಂದಾಗ ಈ ಥರ ಟ್ಯಾಗ್ಸು ಅಂದರೆ ಇದನ್ನು ಯಾವುದೇ ರೀತಿ ಖರ್ಚಿಲ್ದಿರ ಈ ಹೊಸ ಬಟ್ಟೆಲ್ಲ ತಗೊತೀವಲ್ಲ, ಆ ಹೊಸ ಬಟ್ಟೆಗಳಿಗೆಲ್ಲ ಈ ಥರ ಟ್ಯಾಗ್ಸ್ ಎಲ್ಲ ಹಾಕಿರ್ತಾರೆ. ಏನು ಮಾಡ್ತೀವಿ ನಾವು, ಏನು ಪ್ರಯೋಜನ ಬರಲ್ಲ ಅಂತ ಬಿಸಾಕ್ತೀವಿ. ಅದನ್ನ ಎತ್ತಿಟ್ಕೊಂಬಿಟ್ರೆ ನೋಡಿ, ಈ ಥರ ಸ್ವೆಟ್ರಸ್ಗೆ ಜಿಪ್ಪುಗಳೆಲ್ಲ ಕಿತ್ತೋಗ್ಬಿಟ್ರೆ, ಜಿಪ್ ಹೋಲ್ಡರ್ ಕಿತ್ತೋಗ್ಬಿಟ್ರೆ ಅದನ್ನು ನೋಡಿ ಈ ಥರ ಬಳಕೆ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕೆಲಸ ಮಾಡತ್ತೆ ನೋಡ್ತಾ ಇರಿ. ಆ ಟ್ಯಾಕ್ಸ್ ಈಗ ಬರೋ ಟ್ಯಾಕ್ಸಲ್ಲಿ ಈ ಥರ ಸ್ಟೈಲಿಶ್ ಟ್ಯಾಕ್ಸ್ ಆಗಿರುತ್ತೆ. ಈಸಿಯಾಗಿ ಬಿಸಾಡ್ದಿರ ಆ ಬಟ್ಟೆಲಿ ಬಂದಿರೋಂಥ ಟ್ಯಾಗ್ನ ನೀವು ಇದಕ್ಕೆ ಹಾಕ್ಕೊಂಬಿಟ್ರೆ ಈಸಿಯಾಗಿ ತೆಗಿಯೋಕ್ಕೂ ಆಗೋದಕ್ಕೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಯಾವ ಟಿಪ್ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you very much.